ಸರ್ಕಾರ ಬಗ್ಗೆ ಉತ್ತರ ಭಾರತದಲ್ಲಿ ಒಂದಷ್ಟು ಗ್ಯಾರಂಟಿನ ಗ್ಯಾರಂಟಿ ಮುಂದುವರ್ಸ್ರಪ್ಪ ಅಂತ ಅದೇನ ಗಂಡು ಸುಗು ಫ್ರೀ ಇವಾಗ ಫ್ರೀ ಮಾಡಿ ಈ ದಿವಸ ಏನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ನಡೆಯಿತು ಈ ಚುನಾವಣೆಯಲ್ಲಿ ಅತ್ಯದ್ಭುತವಾದಂಥ ಒಂದು ಬಹುಮತವನ್ನು ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ರ ನೀಡಿದಂಥ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಎಲ್ಲ ವಿಧಾನಸಭಾ ಎಂಟು ವಿಧಾನಸಭಾ ಕ್ಷೇತ್ರಗಳ ಮತದಾರ ಬಂಧುಗಳಿಗೆ ಎರಡೂ ಪಕ್ಷದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಕಾರ್ಯಕರ್ತರುಗಳಿಗೆ ಮುಖಂಡಗಳಿಗೆ ನಾಯಕರುಗಳಿಗೆ ಹಾಗೇ ಹಿತೈಷಿಗಳಿಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರ ಅಭಿಮಾನಿ ಬಳಗಕ್ಕೆ ಎಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಧನ್ಯವಾದನ ಹೇಳಲಿಕ್ಕೆ ಬಯಸ್ತೇನೆ ಅಭೂತಪೂರ್ವವಾದಂಥ ಗೆಲುವು ಕಾಂಗ್ರೆಸ್ಸಿಗರ ಗ್ಯಾರಂಟಿಗಳು ಅವರ ಹಣದ ಹೊಳೆ ಅವರ ತೋಳ್ಬಳ ಅವರು ನೀಡಿದಂಥ ಆಸೆ ಆಮಿಷಗಳು ಎಲ್ಲವನ್ನೂ ಮೀರಿ ಇವತ್ತು ಈ ಕ್ಷೇತ್ರದ ಮಹಾಜನತೆ ಇವತ್ತು ಡಾಕ್ಟರ್ ಸಿ ಎನ್ ಮಂಜುನಾಥ್ರವರನ್ನು ಗೆಲ್ಲಿಸಿದ್ದಾರೆ ಇದು ಒಂದು ಐತಿಹಾಸಿಕವಾದಂಥ ಗೆಲುವು ಅಂತೇಳಿ ನಾವೆಲ್ಲ ಭಾವಿಸ್ಬೇಕಾಗ್ತದೆ ನಮ್ಮನ್ನೆಲ್ಲ ಚುನಾವಣೆಯಲ್ಲಿ ಜನ ಹಳ್ಳಿಗಳಿಗೆ ಪಟ್ಟಣದಲ್ಲಿ ವಾರ್ಡ್ಗೆ ಹೋಗ್ಬೇಕಾದ್ರೆ ನಮಗೆ ಹೇಳ್ತಿದ್ರು ಇಲ್ಲ ಒಳ್ಳೆ ಅಭ್ಯರ್ಥಿಗಳನ್ನು ನೀವು ಎರಡೂ ಪಕ್ಷದ ನಾಯಕರುಗಳು ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಕುಮಾರಣ್ಣವರು ನರೇಂದ್ರ ಮೋದಿಯವರು ಅಮಿತ್ ಶಾ ಅವರು ನಡ್ಡಾ ಅವರು ಯಡಿಯೂರಪ್ಪನವರು ವಿಜಯೇಂದ್ರವರು ನಮ್ಮ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣರವರು ಅಶೋಕ್ ರವರು ಎಲ್ಲರೂ ಕೂಡ ಸೇರಿ ನಮ್ಮ ನಿಖಿಲ್ ಅವರು ಎಲ್ಲರೂ ಸೇರಿ ಇವತ್ತು ನಾವೆಲ್ಲ ಏನು ಒಂದು ಒಳ್ಳೆ ಅಭ್ಯರ್ಥಿ ಅಂತ ಹೇಳಿ ಜನರ ಮುಂದೆ ಕರ್ಕೊಂಡು ಬಂದ್ವಿ ಮತದಾರರ ಮುಂದೆ ಕರ್ಕೊಂಡು ಬಂದ್ವಿ ನಿಜವಾಗ್ಲೂ ಕೂಡ ನಮಗೆ ಬೆಲೆ ಸಿಕ್ಕಿದೆ ಆ ಬೆಲೆಗೆ ನಾವು ಯಾವತ್ತೂ ಕೂಡ ಋಣಿಯಾಗಿರ್ತೇವೆ ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಇವತ್ತು ಶಾಂತಿಯುತವಾಗಿ ಅಭಿವೃದ್ಧಿಯತ್ತ ಮುನ್ನ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳಾಗಲಿ ಕೇಂದ್ರ ಸರ್ಕಾರದಿಂದ ಹಲವಾರು ಯೋಜನೆಗಳು ಹೊಸ ಹೊಸ ಯೋಜನೆಗಳು ಈ ಭಾಗಕ್ಕೆ ಬರಲಿ ಅಂತೇಳಿ ನಮ್ಮ ಮತದಾರರ ಆಸೆ ಏನಿದೆ ಆ ಆಸೆಯನ್ನು ಪೂರೈಸುವಂಥ ಕೆಲಸ ಪ್ರಾಮಾಣಿಕವಾಗಿ ನಾವು ಮತ್ತು ನೂತನ ಸಂಸತ್ ಸದಸ್ಯರಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ನಮ್ಮ ಮುಖಂಡರುಗಳು ಎಲ್ಲ ಸೇರಿ ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಕೂಡ ಇವತ್ತು ನಾವು ಒಂದು ಮೂಲಕ ತಿಳಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೇವೆ ವಿಶೇಷವಾಗಿ ಮಾಗಡಿ ವಿಧಾನಸಭಾ ಕ್ಷೇತ್ರ ಮೂವತ್ತು ಸಾವಿರಕ್ಕೂ ಹೆಚ್ಚು ಮತಗಳನ್ನ ನೀಡಿ ಇವತ್ತು ದೊಡ್ಡ ಜವಾಬ್ದಾರಿಯನ್ನ ಇವತ್ತು ನಮ್ಮ ಮೇಲೆ ಹೊರಿಸಿದ್ದಾರೆ ಈ ಪ್ರಾಮಾಣಿಕವಾದಂತಹ ಹೋರಾಟ ನಾವು ಸರ್ಕಾರ ಇಲ್ಲದೆ ಇದ್ರೂ ಕೂಡ ನಮ್ಮ ಜೊತೆ ಪ್ರಬಲವಾದ ಯಾವುದೇ ಲೀಡರ್ಗಳು ನಮ್ಮ ಜೊತೆ ಇಲ್ಲದೆ ಇದ್ದಾಗಲೂ ಕೂಡ ನಮ್ಮ ಜೊತೆಯಲ್ಲಿರ್ತಕ್ಕಂಥ ನಾವು ಸಣ್ಣ ಪುಟ್ಟ ಲೀಡರ್ಗಳನ್ನೇ ನಾವು ದೊಡ್ಡ ಲೀಡರ್ಗಳಂತ ತಿಳಿದು ಪ್ರತಿಯೊಂದು ಬೂತ್ನಲ್ಲೂ ಕೂಡ ನಮ್ಮ ಯುವಕರು ನಮ್ಮ ಮುಖಂಡರುಗಳು ನಮ್ಮ ನಾಯಕರುಗಳಿಗೆ ಕೆಲಸ ಮಾಡಿದ್ರು ನಿಜವಾಗ್ಲೂ ಅವರು ಎಷ್ಟು ಪ್ರಾಮಾಣಿಕವಾಗಿ ಇವತ್ತು ನಮ್ಮನ್ನು ನಮ್ಮ ಅಭ್ಯರ್ಥಿಗೆ ಉಳಿಸ್ಕೊಂಡಿದ್ದಾರೆ ಅದಕ್ಕೆ ದೊಡ್ಡ ಒಂದು ನಾನು ನಮಸ್ಕಾರವನ್ನು ಸಂತೋಷ ಇದೆ ಒಂದು ಕಡೆ ಜವಾಬ್ದಾರಿ ಇದೆ ನನ್ನ ನಮ್ಮ ನಾಯಕರುಗಳು ಕೇಳಿದಂಥ ಸಂದರ್ಭದಲ್ಲಿ ನಾನು ಹೇಳಿದೆ ನಮ್ಮ ನಾಯಕರಾದಂಥ ಕುಮಾರಣ್ಣವ್ರಿಗೆ ದೇವೇಗೌಡ ಅಪ್ಪಾಜಿ ಅವ್ರಿಗೆ ನಿಖಿಲ್ ಕುಮಾರಸ್ವಾಮಿ ಅವ್ರಿರ್ಬೋದು ಜಿ ಟಿ ದೇವೇಗೌಡ ಇರ್ಬೋದು ಇಲ್ಲ ಈ ಬಾರಿ ನಮ್ಮ ಜನ ಅತ್ಯಂತ ಹೆಚ್ಚಿನ ಬಹುಮತವನ್ನು ಕೊಡ್ತಾರೆ ಮಂಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ ಸೊ ಅದನ್ನು ಉಳಿಸ್ಕೊಂಡಿದ್ದಾರೆ ನನಗಂತೂ ಆಶಾಭಾವನೆ ಇತ್ತು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮತಗಳು ನನಗೆ ಲೀಡ್ ಸಿಗ್ತವೆ ಅಂತೇಳಿ ನನ್ನ ಎಲ್ಲ ಸ್ನೇಹಿತರ ಜೊತೆ ನಾನು ಹಂಚಿಕೊಂಡಿದ್ದೆ ಸೊ ನನ್ನ ಒಂದು ಕಲ್ಪನೆ ಏನಿತ್ತು ಅದನ್ನು ಉಳಿಸಿದರೆ ನನ್ನ ಕನಸನ್ನು ನನ್ನ ಮಾಡಿದ್ದಾರೆ ಇದಕ್ಕೆ ರಾತ್ರಿ ಅಗಲು ದುಡಿದಂಥ ಎಲ್ಲ ಪುಣ್ಯಾತ್ಮರಿಗೆ ಬಿ ಜೆ ಪಿ ಕಾರ್ಯಕರ್ತರಿರ್ಬೋದು ಜೆ ಡಿ ಎಸ್ ಕಾರ್ಯಕರ್ತರಿರ್ಬೋದು ವಿಶೇಷವಾಗಿ ಬೆಂಗಳೂರಿಂದ ಮಾಗಡಿ ತಾಲೂಕಿನಿಂದ ಹೋಗಿ ಬೆಂಗಳೂರಿನಲ್ಲಿ ವಾಸ ಮಾಡುವಂಥ ಜನ ಅವರೆಲ್ಲ ಬಂದು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ನನಗೆ ಡಾಕ್ಟರ್ ಪರವಾಗಿ ಓಟ್ ಕೋರಿಸಿದ್ದಂಥ ಪುಣ್ಯಾತ್ಮ ತಂದೆ ತಾಯಂದಿರಿಗೆ ನಿಜವಾಗ್ಲೂ ನಾನು ಧನ್ಯವಾದಗಳನ್ನು ಹೇಳ್ತಾ ಅವರಿಗೆ ಋಣಿಯಾಗಿರ್ತೀವಿ ಸೊ ಹಂಗಾಗಿ ಇವತ್ತು ನಮ್ಗೆ ಜಯ ಸಿಕ್ಕಿದೆ ನಾವು ದ್ವೇಷ ಮಾಡೋದಿಲ್ಲ ದ್ವೇಷದ ರಾಜಕಾರಣ ಮಾಡೋದಿಲ್ಲ ಅಸೂಯ ರಾಜಕಾರಣ ಮಾಡೋದಿಲ್ಲ ಯಾವುದೇ ತಾರತಮ್ಯ ಮಾಡೋದಿಲ್ಲ ಯಾರೆಲ್ಲ ಮತವನ್ನು ನೀಡಿದ್ದಾರೆ ಎಲ್ಲರೂ ಕೂಡ ನಮ್ಮವರೇ ಮತ ನೀಡದೇ ಇರೋರು ಕೂಡ ನಮ್ಮವರೇ ಅಂತ ತಿಳಿದು ಈ ಕ್ಷೇತ್ರದಲ್ಲಿ ಶಾಂತಿ ನೆನೆಸಬೇಕು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಚಿಂತನೆಯನ್ನು ಮಾಡಿ ಯಾವುದೇ ವರ್ಗ ಜಾತಿ ಭೇದ ಮತವಿಲ್ಲದೆ ನಾವು ಈ ಕ್ಷೇತ್ರವನ್ನು ನಾವು ಮತ್ತೆ ನಮ್ಮ ಸಂಸದರು ನೂತನ ಸಂಸದ ಸದಸ್ಯರಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ನಡೆಸ್ಕೊಂಡು ಹೋಗ್ತೀವಿ ಅನ್ನುವಂಥ ಪ್ರಾಮಾಣಿಕ ಮಾತನ್ನು ತಮಗೆ ಈ ಮೂಲಕ ತಿಳಿಸ್ತಾ ಇದ್ದಾರೆ ಸರ್ ಜೆ ಡಿ ಎಸ್ ಬಿ ಜೆ ಪಿ ಮೈತ್ರಿ ಆಗಿದ್ದು ಪಾಯಿಂಟ್ ಆಗ್ತದೆ ಇಡೀ ಕ್ಷೇತ್ರದಲ್ಲಿ ಖಂಡಿತವಾಗ್ಲೂ ಇವತ್ತು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿ ಪ್ರಬಲವಾಗಿ ಕೆಲಸವನ್ನು ನಿರ್ವಹಿಸಿದೆ ಇವತ್ತು ಅತಿ ಹೆಚ್ಚು ಸೀಟು ನಾವು ಗೆಲ್ಲಲಿಕ್ಕೆ ಕಾರಣ ಆಯಿತು ವಿಶೇಷವಾಗಿ ಪ್ರಥಮ ಪ್ರಾ ಪ್ರಾಶಸ್ತ್ಯದಲ್ಲಿ ನಾವು ಬೆಂಗಳೂರು ಗ್ರಾಮಾಂತರ ಲೋಕಸಭೆಯಲ್ಲಿ ಇದನ್ನು ಶುರು ಮಾಡಿದ್ವಿ ಅದು ರಾಜ್ಯದ ಉದ್ದಗಲಕ್ಕೂ ಇದು ವಿಸ್ತಾರ ಆಯಿತು ನಮಗೆ ನಾವು ಜೋಡಿಯಾದಾಗ ನಾವು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಎನ್ ಡಿ ಎ ಮಿತ್ರಕೂಟದೊಳಗಡೆ ನಾವು ಜೆ ಡಿ ಎಸ್ ಏನು ಸೇರಿದಾಗ ಕಾಂಗ್ರೆಸ್ನವರು ಅಣಕಿಸಿದರು ಕಾಂಗ್ರೆಸ್ನವರು ಅಸಹ್ಯ ಮಾಡಿದ್ರು ಕಾಂಗ್ರೆಸ್ಸು ಇದು ಜೆ ಡಿ ಎಸ್ ಉಳಿಯೋದೇ ಇಲ್ಲ ಇದು ಉಳಿಯೋಂಥ ಪಕ್ಷ ಅಲ್ಲ ಅಂಥೇಳಿ ವ್ಯಂಗ್ಯವಾಡಿದ್ರು ಕಾಂಗ್ರೆಸ್ನ ನಾಯಕರುಗಳು ಇವತ್ತು ಇದರ ಮಹತ್ವ ಅವರಿಗೆ ಎರಿವಾಗಿದೆ ಮುಂದೆ ಕೂಡ ಈ ಅಲಯನ್ಸು ಲೋಕಲ್ ಚುನಾವಣೆಗಳು ಯಾವ ಇಲ್ಲಿ ಸಲಿವಾದಂಥ ಚುನಾವಣೆಗಳು ಮುಂದೆ ನಡೆಯುವಂಥ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲೆಲ್ಲೂ ಎಲ್ಲ ಚುನಾವಣೆಗಳಲ್ಲೂ ಈ ಒಡಂಬಡಿಕೆ ಮುಂದುವರಿಬೇಕು ಅನ್ನೋದ್ದು ಇವತ್ತು ನಮ್ಮ ಜನರ ತೀರ್ಮಾನ ಆ ತೀರ್ಮಾನಕ್ಕೆ ಇವತ್ತು ಜಯ ಸಿಗುತ್ತೆ ಸರ್ ಕಳೆದ ಮೂರು ಬಾರಿನೂ ಡಿ ಕೆ ಸುರೇಶ್ ಪರವಾಗಿ ನೀವು ಎಂತೆ ಬೆಂಬಲಿಸಿದೀರ ಈ ಬಾರಿ ನೀವು ಬಿ ಜೆ ಪಿ ಪರವಾಗಿ ಹೋಗಿದ್ದೀರಾ ಅವ್ರಿಗೆ ಈ ಮಟ್ಟಕ್ಕೆ ಸೋಲಾಗೋಕ್ಕೆ ಏನು ಕಾರಣ ಅವರ ಅಭಿವೃದ್ಧಿ ನಮ್ಮನ್ನೆಲ್ಲ ಅವರು ಇವ್ರ ಲೀಡ್ರೇ ಇಲ್ಲ ಇವ್ರ ಶಕ್ತಿನೇ ಇಲ್ಲ ಇವ್ರ ಸಾಮರ್ಥ್ಯನೇ ಇಲ್ಲ ಅಂತ ತಿಳ್ಕೊಂಡಿದ್ರು ಮಾನ್ಯ ಮಾಜಿ ಸಂಸದ ಡಿ ಕೆ ಸುರೇಶ್ನವರು ನಾನಾಗಲಿ ಆಗಲಿ ಮುನರದ್ದವರಾಗಲಿ ಇನ್ಯಾರೇ ಮುಖಂಡಗಳಾಗಲಿ ನಮ್ಮ ಬಗ್ಗೆ ನಾವು ಜೊತೆ ಸೇರಿದ್ದಕ್ಕೆ ಯಾವ ರೀತಿ ಮಾತಾಡಿದ್ರು ನಮ್ಮ ಯಾವ ರೀತಿ ಅಗುರವಾಗಿರಲೂ ಸೊ ಇವರ ಅವರ ಅವರು ನಮ್ಮನ್ನು ಯಾವ ರೀತಿ ನಡೆಸ್ಕೊಂಡ್ರು ನಾವು ಕೂಡ ಶಕ್ತಿ ನಮ್ಮ ಸಾಮರ್ಥ್ಯ ಏನು ತೋರಿಸ್ಬೇಕು ಅಂತೇಳಿ ಇವತ್ತು ತೋರಿಸಿದ್ದಾಗಿದೆ ಕೆ ಸುರೇಶ್ ಅವರು ಬೆಳೆಸ್ತೀನಿ ನಾವು ನಿಮ್ಮ ಜೊತೆ ಮನೆಯಿಂದ ಕರ್ಕೊಂಬಂದು ಎಂ ಪಿ ಮಾಡಿದ್ವಿ ನಾವು ಮೂರು ಸಲ ನಿಮ್ಮ ಜೊತೆ ಇದ್ವಿ ನಮ್ಮನ್ನು ನೀವು ಯಾವ ರೀತಿ ಈ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಯಾವ ರೀತಿ ನೀವು ನಡೆಸ್ಕೊಂಡ್ರಿ ಅದು ನಿಮ್ಗೆ ತಿರುಗಬೇಡ ಯಾವತ್ತೂ ಸಹಾಯ ಮಾಡಿದವ್ರನ್ನೋರ್ನ ಸ್ಮರಿಸ್ಬೇಕು ಅವ್ರ ಸಹಾಯನ ಸ್ಮರಿಸ್ಬೇಕು ಆ ಸ್ಮರಿಸುವಂಥ ಕೆಲಸ ಮುಂದಿನ ದಿನದಲ್ಲಿ ಆಗಲಿ ಅಂತ ಹೇಳಲಿಕ್ಕೆ ಹಾಸನ ಲೋಕಸಭಾ ಚುನಾವಣೆ ಸೋಲಿಗೆ ಹಾಸನಲ್ಲಿ ಹಲವಾರು ವಿಚಾರಗಳಲ್ಲಿ ಇವತ್ತು ಸೋಲಾಗಿದೆ ಹಾಸನ ಅಭ್ಯರ್ಥಿ ಅವ್ರು ಕೊಡಬಾರ್ದು ಅಂತಂದು ಕೂಡ ಮುಂದೆ ಇದ್ದದ್ದು ಚರ್ಚೆ ಇತ್ತು ಆದರೆ ಸಿಟ್ಟಿಂಗ್ ಎಂ ಪಿ ಸೀಟ್ ಕಟ್ ಮಾಡೋದು ಭಾಳ ಕಷ್ಟ ಇತ್ತು ಕೊಟ್ಟಿದ್ದಾರೆ ಸೊ ಅಲ್ಲಿ ಏನು ಚುನಾವಣೆ ನಡೆದಿದೆ ಅದೇ ನ್ಯಾಯಯುತವಾದಂಥ ಗೆಲುವು ಅವ್ರಿಗೆಲ್ಲ ಕಾಂಗ್ರೆಸ್ನವ್ರಿಗೆ ಪಿತೂರಿ ಷಡ್ಯಂತ್ರ ಇವೆಲ್ಲ ಮಾಡಿ ಅವ್ರು ಗೆದ್ದಿರೋದು ಈ ಕಾಂಗ್ರೆಸ್ನ ಪಿತೂರಿ ಷಡ್ಯಂತ್ರಗಳ ನಡುವೆ ನಾವು ಸೋಲಾಗಿದ್ವಿ ಕಾರ್ಡ್ಗಳನ್ನು ಕೊಟ್ಟು ಯಾವುದೋ ಫ್ರೀ ಗ್ಯಾರಂಟಿಗಳನ್ನು ಕೊಟ್ಟು ಅದರ ಜೊತೆಯಲ್ಲಿ ಯಾವುದೋ ಕೂಪನ್ಗಳನ್ನು ಕೊಟ್ಟು ಗೆದ್ದಿರೋಂಥದ್ದು ಕೂಪನ್ ಹಂಚಿದ ಡಿ ಕೆ ಸುರೇಶ್ ಅವರಿಗೆ ಇವತ್ತು ಜನ ಬುದ್ಧಿ ಕಲಿಸಿದ್ದಾರೆ ಕೂಪನ್ ಹಂಚಿ ಗೆದ್ದಿರೋರು ಕೂಡ ಸರ್ ಮಾರಣಿ ತಾಲೂಕಲ್ಲಿ ಈಗ ಪ್ರಮುಖವಾಗಿ ಹೇಮಾವತಿ ಯೋಜನೆಗೆ ಸಾಕಷ್ಟು ಆಗ್ತದೆ ಜವಾಬ್ದಾರಿ ಇದೆ ಯಾವ ರೀತಿ ನಿರ್ವಹಿಸ್ತಾ ಈಗ ನಮ್ಮ ನೂತನ ಸಂಸತ್ ಸದಸ್ಯರ ಹತ್ರ ನಾವೆಲ್ಲ ಚರ್ಚೆ ಮಾಡ್ತೀವಿ ಇದನ್ನ ಒಂದು ನಿಯೋಗವನ್ನು ಕರ್ಕೊಂಡು ಮೊನ್ನೆ ಮುಖ್ಯಮಂತ್ರಿಗಳಿಗೆ ಮೊನ್ನೆ ಉಪಮುಖ್ಯಮಂತ್ರಿಗಳಿಗೆ ನೀರಾವರಿ ಸಚಿವರಿಗೆ ಈ ವಿಚಾರವನ್ನು ಮುಟ್ಟಿಸಿ ನಮ್ಮ ಮಾಗಡಿ ತಾಲೂಕು ಹುಡಿಗಲ್ ತಾಲೂಕು ಬರಪೀಡಿತ ಪ್ರದೇಶಗಳು ಮೊದಲಿಂದಲೂ ಕೂಡ ಅಂದರೆ ಬರಡು ಭೂಮಿ ನೀರಾವರಿ ಇಲ್ಲ ಪಾಯಿಂಟು ಒಂದು ಪರ್ಸೆಂಟು ಕೂಡ ಇವತ್ತು ಇರಿಗೇಷನ್ನು ಇಲ್ಲದೆ ಇರತಕ್ಕಂಥ ಯಾವುದಾದ್ರೂ ತಾಲೂಕು ಇದೆ ಅಂದರೆ ಅದು ಮಾಗಡಿ ತಾಲೂಕು ಆದರೆ ನಾವು ಇವತ್ತು ಬೇಸಾಯ ಮಾಡೋಕ್ಕೆ ನೀರು ಇಲ್ಲ ಕುಡಿಯೋದಕ್ಕೆ ನೀರು ಕೇಳ್ತಾ ಇದ್ದೀವಿ ಕುಡಿಯೋದು ನಾ ನೀರನ್ನು ಕೇಳೋವಂಥದ್ದು ನಮ್ಮಕ್ಕು ಈಗಾಗಲೇ ನಮಗೆ ವಾಟ್ರ್ ಲೊಕೇಶನ್ ಆಗಿತ್ತು ಇವತ್ತೇನು ನಾವು ಶ್ರೀರಂಗ ಲಿಫ್ಟ್ರಿಗೇಷನ್ ಮಾಡಿದ್ದೀವಿ ಎಂಬತ್ಮೂರು ಕೆರೆ ತುಂಬಿಸೋದು ಆ ಯೋಜನೆಗೆ ಪೂರ್ವಕವಾಗಿ ಎಕ್ಸ್ಪ್ರೆಸ್ ಕೆನಾಲ್ ಏನು ಮಾಡ್ತಾಯಿದ್ದಾರೆ ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಕೆನಾಲ್ ಆಗಬೇಕಿದೆ ಎಕ್ಸ್ಪ್ರೆಸ್ ಕೆನಾಲಿಂದ ಸಫಿಷಿಯೆಂಟ್ ವಾಟರ್ ವಾಟ್ರ್ ನಮಗೆ ಬರೋದರಿಂದ ನಮಗೆ ಈ ಯೋಜನೆ ಇವೆಲ್ಲವನ್ನು ಸವಿಸ್ತಾರವಾಗಿ ಸರ್ಕಾರದ ಗಮನ ತಂದು ಈ ಯೋಜನೆಯನ್ನು ಯಾರೂ ಕೂಡ ವಿರೋಧ ಮಾಡಬಾರ್ದು ನಮ್ಮ ಅವಶ್ಯಕತೆ ಇರ್ತಕ್ಕಂಥ ನಮ್ಮ ಹಕ್ಕಿರ್ತಕ್ಕಂಥ ನೀರನ್ನು ಪಡೆಯುವ ಸಂದರ್ಭವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಸರ್ ಈ ಲೋಕಸಭಾ ಚುನಾವಣೆ ಈ ಲೋಕಸಭಾ ಚುನಾವಣೆ ಹೇಳಿದ್ದಾರೆ ವಿಧಾನಸಭಾ ಚುನಾವಣೆ ಈಗ ನಾನು ಅದೇನು ವಿಶ್ಲೇಷಣೆ ಮಾಡಕ್ಕೆ ಹೋಗೋದಿಲ್ಲ ಒಂದು ವರ್ಷ ಕರೆಕ್ಟಾಗಿ ಇವತ್ತು ರಿಸಲ್ಟ್ ಬಂದಿದೆ ಒಂದು ವರ್ಷದಲ್ಲಿ ಜನ ಯಾವ ರೀತಿ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅಂತ ನಿಮ್ಮ ಕಣ್ಣ ಮುಂದೆ ಸಾಕ್ಷಿ ಇದೆ ನಾವು ಸೋತಾಗಿನಿಂದ ಎರಡು ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ಮೇ ತಿಂಗಳಲ್ಲಿ ಸೋತಾಗಿಂದ ಕೂಡ ಇವತ್ತು ಕ್ಷೇತ್ರದಲ್ಲಿ ನಾವು ಇದ್ದೀವಿ ಕ್ಷೇತ್ರದಲ್ಲಿ ಸೋತ್ರೂ ಕೂಡ ಕಷ್ಟ ಸುಖಕ್ಕಾಗ್ತಾರೆ ಧ್ವನಿಯಾಗಿ ಕೆಲಸ ಮಾಡ್ತಾರೆ ಕ್ಷೇತ್ರದ ಪರವಾಗಿ ಮಾತಾಡ್ತಾರೆ ಕ್ಷೇತ್ರದ ಜನಕ್ಕೆ ಪರವಾಗಿರ್ತಾರೆ ಕ್ಷೇತ್ರದಲ್ಲಿ ಮಂಜಣ್ಣ ಎಮ್ ಎಲ್ ಎ ಆಗಿದ್ದಾಗ ನಡೆದಂಥ ಅಭಿವೃದ್ಧಿ ಕೆಲಸಗಳು ಇವತ್ತು ಕಣ್ಮುಂದೆ ಸಾಧ್ಯ ಒಂದು ವರ್ಷ ಆದ್ರೂ ಕೂಡ ಕಾಂಗ್ರೆಸ್ನ ಶಾಸಕರು ಇಲ್ಲಿ ಒಂದೇ ಒಂದು ಗುದ್ಲಿ ಕೆಲಸ ಮಾಡೋಕ್ಕಾಗಿಲ್ಲ ಗುದ್ಲಿ ಪೂಜೆ ಮಾಡೋಕ್ಕಾಗಿಲ್ಲ ಒಂದೇ ಒಂದು ಕಾಮಗಾರಿಗೆ ಚಾಲನೆ ಕೊಡೋಕ್ಕಾಗಿಲ್ಲ ಇವರೆಲ್ಲ ಚುನಾವಣೆ ಬಂತು ಅಂತ ಕೊಟ್ಟಿರೋ ಕಾಮಗಾರಿ ಪೂಜೆಗಳೆಲ್ಲ ಹೋಗಸ್ಸು ಆದರೆ ಇವತ್ತು ಅವ್ರು ಮಾಡಲಿ ಅವ್ರೇನು ಪೂಜೆಗಳ್ ಮಾಡಿ ಬ್ಲೂ ಪ್ರಿಂಟ್ ಎಲ್ಲ ತೋರಿಸಿದ್ರಲ್ಲ ಕುದೂರಿನಲ್ಲಿ ಸ್ಟೇಡಿಯಂ ಮಾಡ್ತೀನಿ ಇಲ್ಲಿ ಕೆಂಪೇಗೌಡ ಬಯಲು ರಂಗನ್ನ ಕಟ್ತೀನಿ ನಾನು ಗೌರಮ್ಮನ್ಕೆರೆನ ಹೈಟೆಕ್ ಮಾಡ್ತೀನಿ ಮಮ್ಮಳ ಮುನ್ಕೆರೆ ಐಟ್ಯಾಕ್ ಮಾಡ್ತೀವಿ ಯಾವುದೋ ಎಲ್ಲ ಮಾರ್ಕೆಟೆಲ್ಲ ಒಡೆದ್ಬಿಟ್ಟು ದೊಡ್ಡದಾಗಿ ಏನೋ ಕಟ್ತೀವಿ ಸೌಧಾನ ಅಂತ ಒಟ್ಟಿದ್ದಾರಲ್ಲ ಕೋಟೆನ ಅಭಿವೃದ್ಧಿ ಮಾಡ್ತೀವಿ ಅಂತೆಲ್ಲ ಅವೆಲ್ಲ ಮಾಡಲಿ ಅವರು ನಮ್ಮ ಹೊಸ ಸಂಸದ ಹೆಸರಿಗೆ ಹೇಳ್ತೀವಿ ಸಹಕಾರ ಕೊಡೋಣ ಅವ್ರ ಜೊತೆ ಸಾಕಾರ ರಾಜ್ಯ ಸರ್ಕಾರ ನೋಡಬೇಕು ಕೇಂದ್ರದಲ್ಲಿ ಸರ್ಕಾರ ರಚನೆ ಆಗಲಿ ಕೇಂದ್ರದಲ್ಲಿ ಸರ್ಕಾರ ರಚನೆ ಆದ ಏನು ಏನೇನು ತೀರ್ಮಾನ ಇದೆಲ್ಲವೂ ಕೂಡ ಡಾಕ್ಟರು ಸಚಿವರಾಗುವಂಥ ಎಲ್ಲ ಅರ್ಹತೆ ಅವ್ರಿಗಿದೆ ಈಗಾಗಲೇ ಕೇಂದ್ರದಲ್ಲಿ ಒಂದಷ್ಟು ಹೆಸರುಗಳನ್ನ ಪಟ್ಟಿ ಮಾಡಿದ್ದಾರೆ ಅದರಲ್ಲಿ ಡಾಕ್ಟರು ಕೂಡ ಇದ್ದಾರೆ

கிருஷி சச்சி ரெண்டு ஏன் ரமணா